ಸೊ ಫ್ರೆಂಡ್ಸ್, ಇವತ್ತು ಮಂಗಳವಾರ ಕಾರ್ಯಾಚರಣೆ ನಡೆಯುತ್ತೆ, ಕಾಡಾನೆ ಹಿಡಿತಾರೆ ಅಂತ ಅಂದ್ಕೊಂಡ್ರೆ ಕಂಪ್ಲೀಟ್ ಆಗಿ ಶಟ್ ಡೌನ್ ಆಗಿದೆ. ಸೊ ಬೆಳಗ್ಗೆನೆ ಕಂಪ್ಲೀಟ್ ಆಗಿ ಎಲ್ಲ ಆನೆಗಳು ಕೂಡ ಸ್ಥಳಾಂತರಗೊಂಡಿದೆ, ಅವರವರ ಒಂದು ಕ್ಯಾಂಪ್ಗೆ ಹೊರಟಾಗಿದೆ. ಸೊ ಮತ್ತಿಗೋಡು ಕ್ಯಾಂಪ್ಗೆ 7:30 ಸರಿ ಸುಮಾರಿಗೆ ಬೆಳಗಿನ ಜಾವ Abhimanyu ಟೀಮ್ ಎಲ್ಲರೂ ಕೂಡ ಹೊರಟೋಗಾಯ್ತು. ದುಬಾರೆ ಕ್ಯಾಂಪ್ಗೆ ಧನಂಜಯ ಆಗಿರ್ಬೋದು, ಪ್ರಶಾಂತ್ ಆಗಿರ್ಬೋದು, ಸೊ ಎಲ್ಲರೂ ಕೂಡ ಹೊರಟೋಗಿದ್ದಾರೆ. ಸೊ ಕಂಪ್ಲೀಟ್ ಒಂದು ಕ್ಯಾಂಪ್ ಖಾಲಿ ಆಗಿರುವುದನ್ನ ನೋಡ್ತಾ ಇರ್ಬೋದು. ಕಂಪ್ಲೀಟ್ ಎಲ್ಲವನ್ನೂ ಕೂಡ ಅಂದ್ರೆ ಕ್ಯಾಂಪ್ ಇರುತ್ತಲ್ಲ, ಎಲ್ಲ ಟೆಂಟ್ ಆಗಿರುತ್ತಲ್ಲ, ಎಲ್ಲವನ್ನೂ ಕೂಡ ಎತ್ತಂಗಡಿ ಮಾಡಿದ್ದಾರೆ. ಸೊ ಕಂಪ್ಲೀಟ್ ಆಗಿ ಒಂದು ಕಾರ್ಯಾಚರಣೆಯು ಕೂಡ ಮುಕ್ತಾಯಗೊಂಡಿದೆಯಂತೆ. 3 ಕಾಡಾನೆ ಹಿಡಿದೆಲ್ಲ ಕಂಪ್ಲೀಟ್ ಆಗಿ ಕ್ಲೋಸ್ ಆಯ್ತಂತೆ. ಸೊ ಈ ಒಂದು ವಿಚಾರವನ್ನು ಕೂಡ ಅಲ್ಲಿದ್ದಂತಹ ಸಿಬ್ಬಂದಿ ವರ್ಗದವರು ಕೂಡ ತಿಳಿಸ್ತಾರೆ. 3 ಕಾಡಾನೆ ಹಿಡಿದು ಕಂಪ್ಲೀಟ್ ಆಗಿ ಒಂದು ಕಾರ್ಯಾಚರಣೆ ಮುಗೀತು ಅಂತಿದ್ದಾರಲ್ಲ, ಇದಕ್ಕೆ ಏನ್ ಹೇಳಬೇಕು? ಯಾವ ರೀತಿಯ ಒಂದು ಪ್ರಶ್ನೆಗಳನ್ನ ಮಾಡಿದ್ರೆ ಉತ್ತರ ಸಿಗುತ್ತೆ? ಖಂಡಿತವಾಗಿಯೂ ಕೂಡ ಉತ್ತರ ಸಿಗೋದಿಲ್ಲ. ಜೊತೆಗೆ ಭೀಮಾ ಆಗ್ಲಿ ಕರಡಿ ಆಗ್ಲಿ ಹಿಡಿಯೋದು ಕೂಡ ಇಲ್ಲ. ಇನ್ನ 30ನೇ ತಾರೀಕು ತನಕ ಕಾರ್ಯಾಚರಣೆ ನಡೀತಾ ಇರುತ್ತೆ ಅಂತ ಹೇಳಿ ಈಗಲೇ 4 ದಿನಗಳ ಕಾಲ ಬ್ರೇಕನ್ನು ತಗೊಂಡು ರಜೆನ ಹಾಕಿದ್ರು. ನಿನ್ನೆ ಕೂಡ ಕಾರ್ಯಾಚರಣೆಗೆ ಹೊರಟು ವಾಪಸ್ ಯೂಟರ್ನ್ ಮಾಡಿ ವಾಪಸ್ ಕ್ಯಾಂಪ್ಗೆ ಬರ್ತಾರೆ, ಸೆಟ್ಲ್ ಆಗ್ತಾರೆ. ಇವತ್ತು ಹೋಗಿ ನೋಡಿದ್ರೆ ಕಂಪ್ಲೀಟಾಗಿ ಕಾರ್ಯಾಚರಣೆಯೂ ಇಲ್ಲ, ಜೊತೆಗೆ ಇದು ಕ್ಯಾಂಪ್ ಕೂಡ ಕಂಪ್ಲೀಟಾಗಿ ಶಟ್ ಡೌನ್ ಆಗಿದೆ, ಕ್ಲೋಸ್ ಆಗಿದೆ. ಎಲ್ಲ ಮಾವುತರಾಗಿರ್ಬೋದು, ಕಾವಾಡಿಗಳು, ಕಂಪ್ಲೀಟ್ ಆನೆ ಅಂದರೆ 8 ಆನೆಗಳು ಇತ್ತು, ಎಲ್ಲವೂ ಕೂಡ ಸ್ಥಳಾಂತರವಾಗಿದೆ. ಕಂಪ್ಲೀಟಾಗಿ ಅವ್ರನ್ನೆಲ್ಲರನ್ನೂ ಕೂಡ ಕರ್ಕೊಂಡೋಗಿದ್ರೆ ತಮ್ಮ ತಮ್ಮ ಊರಿಗೆ ಹೋಗಿ ಸೆಟ್ಲ್ ಆಗಿದ್ದಾರೆ. ಸೊ ನೋಡಬೇಕು ಮತ್ತೊಮ್ಮೆ ಯಾವಾಗ ಕಾರ್ಯಾಚರಣೆ ನಡೆಯುತ್ತೋ ಅಥವಾ ಮಾಡೋದೇ ಇಲ್ವೋ. 3 ಆನೆ ಹಿಡಿದು ಅದಕ್ಕೆ ಬಿಲ್ಲಿಂಗನ್ನು ಮುಗಿಸಿ ದುಡ್ಡನ್ನು ಎಸ್ಕೊಂಡು ವಾಪಸ್ ಎಲ್ಲರೂ ಕೂಡ ಹೊರಟೋಗಿದ್ದಾರೆ. ಇದಕ್ಕೆ ಆನೆಗಳನ್ನಾಗಲಿ ಮಾವುತರನ್ನಾಗಲಿ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅವರ ಒಂದು ಕೆಲಸ, ಆರ್ಡರ್ ಕೊಟ್ಟರೆ ಅವ್ರು ಮಾಡಬೇಕಾಗುತ್ತೆ. ಮುಖ್ಯವಾಗಿ ಪ್ರಶ್ನೆ ಮಾಡಬೇಕಾಗಿರುವುದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ. ಸೊ ಅವರು ಎಲ್ಲವನ್ನೂ ಕೂಡ ನೋಡ್ಕೊಳ್ಳೋದು. ಸೊ ಅವರು ಹೇಳಿದಂಥ ಮಾತು ಇವರು ಕೇಳಬೇಕಾಗುತ್ತೆ ಮಾವುತರು. ಸೊ ಅಷ್ಟೇ, ಇವತ್ತು ಕ್ಲೋಸ್ ಆಗೋಯ್ತು. ಇನ್ಮೇಲೆ.